Hello friends, welcome to Sheetal's Dreams Kitchen. ನಾನು sheetal. ಇವತ್ತಿನ ವಿಡಿಯೋದಲ್ಲಿ ವರ್ಷಕ್ಕೆ ಒಂದೇ ಸಲ ಸಿಗುವಂಥ ತರಕಾರಿ, ಅದು ಕೇವಲ ಮಳೆಗಾಲದಲ್ಲಿ ಮಾತ್ರ ಸಿಗುವಂಥ ತರಕಾರಿಯಿಂದ ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಬಹಳಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ವರ್ಷಕ್ಕೆ ಒಮ್ಮೆಯಾದರೂ ಈ ತರಕಾರಿಯನ್ನು ನಾವು ತಿನ್ನಲೇಬೇಕು. ಈ ತರಕಾರಿಯನ್ನು ಮಾಡ್ ಹಾಗಲಕಾಯಿ ಅಂತ ಕರೀತಾರೆ. ಕೆಲವೊಂದು ಕಡೆ ಇದನ್ನು ಕಾಡು ಹಾಗಲ್, ಕಾಡು ಕಂಚಲ್ ಮತ್ತು ಮೂಡು ಹಾಗಲ್ ಅಂತಲೂ ಕರೀತಾರೆ. ಈ ತರಕಾರಿಯಿಂದ ಪಲ್ಯ, ರವಾ ಫ್ರೈ ಮತ್ತು ಬಜ್ಜಿ ಕೂಡ ಮಾಡ್ತಾರೆ. ಮೂಡು ಹಾಗಲಕಾಯಿನ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಸೈಡಿಗೆ ತುಂಬನ್ನು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿ ಈ ಥರ ತಳ್ಳಗೆ ಕಟ್ ಮಾಡ್ಕೊಳ್ಬೇಕು. ಈ ಥರ ತಳ್ಳಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಬಜ್ಜಿ ಚೆನ್ನಾಗಿ ಬರುತ್ತೆ. ಮೂಡು ಹಾಗಲಕಾಯಿ ನೋಡಲಿಕ್ಕೆ ಸೇಮ್ ಹಾಗಲ್ಕರ ಹಾಗಲಕಾಯಿ ಥರನೇ ಇರುತ್ತೆ, ಆದರೆ ವಿಷ ಇರೋಂಗಿಲ್ಲ. ಸೊ ಈ ಥರ ಸಣ್ಣಗೆ ತಳ್ಳ ತಳ್ಳಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಇದರ ಮೇಲೆ ಪದರು ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕ ಮುಳ್ಳಂತೆ ಇರುತ್ತೆ. ಈಗ ಬಜ್ಜಿ ಮಾಡಲಿಕ್ಕೆ ಒಂದು ಕಪ್ ಕಡಲೆ ಹಿಟ್ಟು, ಒನ್ ಫೋರ್ತ್ ಕಪ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಿಂಗ್ ಸೋಡಾ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೀರು ನೋಡಿ ಸ್ವಲ್ಪ ನೀರು ಹಾಕ್ಕೊಂಡು ಗಂಟಿಲ್ದಂಗೆ ಇದನ್ನು ಕಲಿಸ್ಕೊಳ್ಬೇಕು. ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಗಂಟು ಇಲ್ಲದಂಗೆ ಕಡಲೆ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ಒಂದು ಕನ್ಸಿಸ್ಟೆನ್ಸಿ ಬರುವವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಟ್ ಮಾಡಿದ ಮಾಡ್ ಹಾಗಲಕಾಯಿನ ಈ ಥರ ಸೊಕಾಸಾಗಿ ಡಿಪ್ ಮಾಡಿಕೊಂಡು ಎಣ್ಣೆಯಲ್ಲಿ ಹಾಕ್ಕೊಳ್ಬೇಕು. ಗ್ಯಾಸನ್ನು ಮೀಡಿಯಮ್ ಇಟ್ಕೊಂಡು ಕಡಲೆ ಹಿಟ್ಟಲ್ಲಿ ಮಾಡಲ ಹಾಗಲಕಾಯಿಯನ್ನು ಅದ್ದಿ ಒಂದೊಂದಾಗಿ ಹಾಕ್ತಾ ಬರಬೇಕು. ಈ ಒಂದು ಮಾಡಲ ಹಾಗಲಕಾಯಿನ ತಿನ್ನೋದ್ರಿಂದ ಜೀರ್ಣಕ್ರಿಯೆಗೆ ಸಹಕಾರಿಯಾಗುತ್ತದೆ. ರಕ್ತದಲ್ಲಿನ ಸಕ್ಕರೆಯನ್ನು ಕೂಡ ನಿಯಂತ್ರಿಸಬಹುದು ಮತ್ತು ಕಣ್ಣಿನ ದೃಷ್ಟಿಯನ್ನು ಕೂಡ ಸುಧಾರಿಸುತ್ತದೆ.
ವರ್ಷಕ್ಕೆ ಒಂದೇ ಸಲ ಸಿಗುವುದರಿಂದ ಇದರ ಬೆಲೆಯು ಕೂಡ ಜಾಸ್ತಿ ಇರುತ್ತದೆ. ನಾನು ಇಲ್ಲಿ ಪಾವು ಕಿಲೋಗೆ ನಲವತ್ತು ರೂಪಾಯಿ ಕೊಟ್ಟು ಈ ಒಂದು ಮಾಡಹಾಗಲಕಾಯಿನ ತಂದಿದ್ದೀನಿ.
ವರ್ಷಕ್ಕೆ ಒಂದೇ ಸಲ ಸಿಗುವಂಥ ಮಾಡಲ್ ಹಾಗಲಕಾಯಿನ ನೀವು ಕೂಡ ಮಾರ್ಕೆಟಲ್ಲಿ ಸಿಕ್ಕರೆ ಈ ಒಂದು ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ ಮತ್ತು ಅದರ ಔಷಧೀಯ ಗುಣವನ್ನು ನೀವು ಕೂಡ ಪಡೆಯಬಹುದು. ಗ್ಯಾಸನ್ನು ಮೀಡಿಯಮ್ ಇಟ್ಕೊಂಡು ಮಾಡಲ್ ಹಾಗಲಕಾಯಿನ ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕೋಣ. ಈ ಒಂದು ಮಾಡಲ್ ಹಾಗಲಕಾಯಿಯನ್ನು ಬಿಸಿ ಬಿಸಿ ಚಾ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೂ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. Thank you for watching.